ನಗರದ ಹೃದಯ ಭಾಗದಲ್ಲಿನ ಶೆಟ್ಟಿಹಳ್ಳಿ ಕೆರೆಯನ್ನು ಸ್ವಚ್ಛಗೊಳಿಸಿ ಸಾರ್ವಜನಿಕರ ಅನುಕೂಲಕ್ಕೆ ಸಮರ್ಪಿಸುವ ದಿಸೆಯಲ್ಲಿ ಸಿಎಸ್ಆರ್ ಹಾಗೂ ನಗರಸಭೆ ಅನುದಾನದಡಿಯಲ್ಲಿ ಶೆಟ್ಟಿಹಳ್ಳಿ ಕೆರೆಗೆ ಕಾಯಕಲ್ಪ ಕೊಡುವ ಕಾಮಗಾರಿಗೆ ಇಂದು ಜಿಲ್ಲಾಧಿಕಾರಿ ಯಶವಂತ್ ವಿ ಗುರುಕರ್ ಹಾಗೂ ಲೇಕ್ಮ್ಯಾನ್ ಖ್ಯಾತಿಯ ಆನಂದ್, ಶಾಸಕರಾದ CPYogeshwar ಅವರು ಚಾಲನೆ ನೀಡಿದರು.
ಕೆಲಸಗಳೆಲ್ಲ ಈಸಿ ಆಗ್ತಾವೆ ಅಷ್ಟೇ, ಇನ್ನೇನಿಲ್ಲ. ಹಾಂ, ಈಗ ಹಾಲು ಹಾಕಿ ಸರ್ ಎಲ್ಲ.
ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿಖಾನ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಚಂದ್ರಶೇಖರ್, ನಗರಸಭೆ ಸದಸ್ಯ ಬಾಬು, ಒಂದರ್ಗುಪ್ಪೆ ಚಂದ್ರು, ರಾಮು ಹಾಗೂ ಸಂಬಂಧಿಸಿದ ಅಧಿಕಾರಿಗಳಿದ್ದರು.
ಹೃದಯ ಭಾಗದಲ್ಲಿರ್ತಕ್ಕಂಥ ಶೆಟ್ಟಹಳ್ಳಿ ಕೆರೆ ಭಾಳ ಕಲುಷಿತಗೊಂಡಿದೆ. ಅದಕ್ಕೆ ಹೊಸ ರೂಪ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅವರು ಸಿ ಎಸ್ ಆರ್ ಫಂಡಿಂದ ಈಗ ಕೆಲಸ ಪ್ರಾರಂಭ ಮಾಡಿದ್ದಾರೆ. ನಗರಸಭೆ ಅರ್ಧ, ಸಿ ಎಸ್ ಆರ್ ಫಂಡಿಂದ ಅರ್ಧ, ಒಟ್ಟಿಗೆ ಸುಮಾರು ಒಂದು ಕೋಟಿ ರೂಪಾಯಿನಲ್ಲಿ, ಆ ಒಂದು ಕೋಟಿ ಇಪ್ಪತ್ತು ಲಕ್ಷದಲ್ಲಿ ಮೊದಲನೇ ಹಂತದ ಕೆಲಸ ಆಗ್ತದೆ. ಅಷ್ಟರಲ್ಲೇ ಇದೇನು ಕಾಮಗಾರಿ ಮುಗು ಅದು ಮುಗಿದೋಗುತ್ತೆ. ಇಲ್ಲಿ ಉತ್ತಮವಾದಂಥ ಉದ್ಯಾನವನ ಆಗತ್ತೆ ಅನ್ನೋ ಭಾವನೆ ಇಲ್ಲ, ಇನ್ನೂ ಹಣ ಬೇಕಾಗ್ತದೆ. ಆದರೆ ಮೊದಲ ಹಂತದಲ್ಲಿ ಏನು ಇವತ್ತು channapatna ದ ಎಲ್ಲ ಕಲುಷಿತ ನೀರು, ಯು ಜಿ ಡಿ ಎಲ್ಲ ಒಟ್ಟಿಗೆ ಕೆರೆ ಸೇರಿಕೊಂಡು ನೈರ್ಮಲ್ಯದ ಕೊರತೆ ಉಂಟಾಗ್ತಾಯಿತ್ತು. ಅದನ್ನು ಹೋಗಲಾಡಿಸ್ಲಿಕ್ಕೆ ಮೊದಲ ಹಂತದಲ್ಲಿ ಕಾಮಗಾರಿನ ಕೆಲಸ ಕೈಗೊಂಡಿದ್ದಾರೆ. ಇನ್ನು ಬಿ ಎಮ್ ಆರ್ ಡಿ ಎಯಿಂದ ಹಿಂದೆ ನಮ್ಮ ರಘುನಂದನ್ ರಾಮಣ್ಣರವರು ಕೂಡ ಇದಕ್ಕೆ ಹಣ ಹಾಕಿದ್ದೀನಿ ಅಂತ ಹೇಳ್ತಾಯಿದ್ರು. ಅವ್ರನ್ನೂ ಕೂಡ ನಾವು ಭೇಟಿ ಮಾಡಿ ಅವರಿಂದ ಕೂಡ ಹಣ ತಗೊಂಬಂದು ಒಟ್ಟಾರೆ ಈ ಒಂದು ಕೆರೆನ ಸಾರ್ವಜನಿಕರ ಉಪಯೋಗಕ್ಕೆ ಅಣಿಗೊಳಿಸಲಿಕ್ಕೆ ಎಲ್ಲ ರೀತಿಯ ಕೆಲಸವನ್ನು ನಾವು ಮಾಡ್ತೀವಿ. ನಮಸ್ಕಾರ.
ಶೆಟ್ಟಿಹಳ್ಳಿ ಕೆರೆ ಏನು ಒಂದು ಒತ್ತುವರಿಯಾಗಿದೆ ಮತ್ತು ಕಲುಷಿತವಾಗಿದೆ.
ಕಲುಷಿತ ಕಲುಷಿತ
ಸುತ್ತಮುತ್ತ ಬಫರ್ ಝೋನಲ್ಲಿ ಅನಧಿಕೃತವಾಗಿ ಮನೆಗಳಿದ್ದು ಅಲ್ಲಿಂದ ಡ್ರೈನೇಜ್ ಏನು ಬರ್ತಾ ಇದೆ, ಶೆಟ್ಟಿಹಳ್ಳಿ ಕೆರೆಗೆ ಒಂದು ಹೊಸ ರೂಪ ಕೊಡಬೇಕಂತ ಹೇಳಿ ಅತ್ಯಂತ ಶೀಘ್ರದಲ್ಲಿ ಒಂದು ಮೂರು ದಿವಸದಲ್ಲಿ ಡಿ ಪಿ ಆರ್ ಮಾಡಿ ಆನಂದ್ ಮಲ್ಲಿಗೌಡ್ ಫೌಂಡೇಶನ್ ಅಂತ ಹೇಳಿ ಅವ್ರನ್ನ ಅವರು ದೇಶದಲ್ಲಿ ನೂರ ನೂರ ಎಪ್ಪತ್ತು ಕೆರೆಗಳ ಮೇಲ್ನ ಮೇಲೆ ರಿವೈವ್ ಮಾಡಿದ್ದಾರೆ. ಇನ್ಕ್ಲೂಡಿಂಗ್ ಅಯೋಧ್ಯೆಯಲ್ಲಿ ಇಪ್ಪತ್ತಾರು ಕೆರೆ ರಿವ್ಯೂ ಮಾಡಿ ರಿವೈವ್ ಮಾಡಿದ್ದಾರೆ. ಅವ್ರನ್ನ ಕರೆಸಿ ಅವ್ರ ಕೈಯಲ್ಲಿ ಮಾನ್ಯ ಶಾಸಕರ ಸಮ್ಮುಖದಲ್ಲಿ ಹಾಗೂ channapatna ನಗರಸಭೆ ಅಧ್ಯಕ್ಷರ ಸಮ್ಮುಖದಲ್ಲಿ ಇವತ್ತು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀವಿ.
ಸರ್ ಬನ್ನಿ ಸರ್, ನೀವು
ನಲವತ್ತೈದು ದಿವಸದಲ್ಲಿ ಕೆರೆಗೆ ಒಂದು ಹೊಸ ಸ್ವರೂಪ ಸಿಗ್ತದೆ, ವಾಕಿಂಗ್ ಲೇನ್ ಆಗ್ತದೆ ಹಾಗೂ ಏನು ಡ್ರೈನೇಜ್ ವಾಟರ್ ಹೋಗ್ತದೆ ಅದಕ್ಕೆ ಸಪ್ರೇಟ್ ವೇ ಮಾಡಿ ಮತ್ತೆ ಕೆರೆ ಒಳಗೆ ಬರ್ದಂಗೆ ನಾವು ಕ್ರಮ ಕೈಗೊಳ್ತೀವಿ.
ಬನ್ನಿ
ನಮ್ಮ ಮಾನ್ಯ ಶಾಸಕರಿಗೆ ಹಾಗೂ ಅಧ್ಯಕ್ಷರಿಗೆ ನಾವು ಜಿಲ್ಲಾಡಳಿತ ಪರವಾಗಿ ಆಭಾರಿಯಾಗಿದ್ದೀವಿ. ಅವರು ನಾವು ಹಿಂಗೆ ಮಾಡ್ತೀವಿ ಅಂತ ಹೇಳಿದಾಗ ಒಂದು ಸ ಒಂದು ಸೆಕೆಂಡು ಇಲ್ದಲೇ ಗೋಡ್ ಅಂತ ಹೇಳಿ ಗ್ರೀನ್ ಸಿಗ್ನಲ್ ಕೊಟ್ಟರು. So we are very thankful to honourable M L A and we are also thankful to Anand for his For a quick action is taken. Three ಡೇಸಲ್ಲಿ ಡಿ ಪಿ ಆರ್ ಮಾಡಿ, ನಮ್ಮ ಸರ್ಕಾರದಲ್ಲಿ ಡಿ ಪಿ ಆರ್ ಅಂದರೆ ಒಂದು ತಿಂಗಳು, ಎರಡು ತಿಂಗಳು, ಅದಕ್ಕೆ ಡಿ ಪಿ ಆರ್ಗೆ ಇಷ್ಟು ದುಡ್ಡು, ಅದೊಂದು ಟೆಂಡರ್ ಕರಿ, ಅದೆಲ್ಲ ಪ್ರೊಸೆಸ್ನೆಲ್ಲ ಕಡಿಮೆ ಇದು ಮಾಡಿ ವೆರಿ ಕ್ವಿಕ್ಕಾಗಿ ಮಾಡಿರೋದ್ರಿಂದ ಮೂವತ್ತು ದಿವಸದಲ್ಲಿ ಮುಗಿಸ್ತೇನೆ ಅಂದಿದ್ದಾರೆ. ಫಾರ್ಟಿ ಫೈವ್ ಡೇಸಲ್ಲಿ ಶೆಟ್ಟಿಹಳ್ಳಿಗೆ ಹೊಸ ಸ್ವರೂಪ ಸಿಗ್ತದೆ. ಒತ್ತುವರಿ ತೆರವು ಮಾಡೇ ಮಾಡ್ತೀವಿ, ಯಾಕಂದರೆ ಅದು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಇದೆ. ಏನು ಲೇಕ್ ಲೇಕ್ ಕ್ಯಾಂಪ್ ಲೇಕ್ ಝೋನಲ್ಲಿ ಯಾವ ಒಂದು ಸ್ಟ್ರಕ್ಚರ್, ಪರ್ಮನೆಂಟ್ ಸ್ಟ್ರಕ್ಚರ್ ಇರೋಕ್ಕೆ ಅವಕಾಶ ಇರೋದಿಲ್ಲ. ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶಗಳಿದೆ. ಇಲ್ಲಾಂದರೆ ನಮ್ಮಲ್ಲಿ ಕಂಟೆಂಪ್ಟ್ ಆಗ್ತದೆ. ಯಾರು ಪಿ I L ಹಾಕಿದ್ರೆ honourable Supreme Court order follow ಮಾಡ್ತಿಲ್ಲ ಅಂತ ಅದು ನಮ್ಮಲ್ಲಿ ಕಂಟೆಂಪ್ಟ್ ಆಗ್ತದೆ. ಅಮ್ಮ ಅದೊಂದು ಮತ್ತೊಂದು ಅದು ಕಾನೂನಾತ್ಮಕವಾಗಿದ್ದರೂ ಸಮಾಜದ ದೃಷ್ಟಿಯಿಂದ ಲೇಕು ಸಾರ್ವಜನಿಕರ ಸ್ವತ್ತು, ಪ್ರ ಇಂಡಿವಿಜುವಲ್ ಸ್ವತ್ತಲ್ಲ, ಅದು ಸಾರ್ವಜನಿಕರ ಸ್ವತ್ತು ಮೇಲೆ ನಾವು ಅದನ್ನು ಕಾಪಾಡಲೇಬೇಕಾಗ್ತದೆ. ಸರ್ಕಾರದ ಕೆಲಸ ಅದು.